ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಏಕಾದಶಿ ಅನ್ನೋದು ಭಗವಾನ್ ಮಹಾವಿಷ್ಣುವಿಗೆ ಸಮರ್ಪಿತವಾದಂಥ ದಿನ ಅಂತಲೇ ಹೇಳ್ಬೋದು. ಎಲ್ಲ ವ್ರತ ಪೂಜೆಗಳಿಗೆ ರಾಜ ಅಂದ್ರೇ ಅದು ಏಕಾದಶಿ. ಯಾಕಂದರೆ ಯಾವುದೇ ಪೂಜೆ ಮತ್ತು ವ್ರತಗಳನ್ನು ಮಾಡಿದಷ್ಟು ಫಲಕ್ಕಿಂತ ಬಹಳ ಹೆಚ್ಚಾಗಿ ಒಂದು ಫಲ ಕೊಡುವಂಥ ಏಕೈಕ ವ್ರತ ಅಂದರೆ ಅದು ಏಕಾದಶಿ. ಹಾಗಾಗಿ ಈ ಬಾರಿ ಹಿಂದೂ ಪಂಚಾಂಗದ ಪ್ರಕಾರ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ದಿನದಂದು ಆಚರಣೆ ಮಾಡುವಂತಹ ಏಕಾದಶಿಯನ್ನು ಪಾರ್ಶ್ವ ಏಕಾದಶಿ ಅಂತ ಕರೀಲಾಗುತ್ತೆ. ಇದರ ಜೊತೆಗೇನೆ ಈ ಏಕಾದಶಿಗೆ ವಾಮನ ಏಕಾದಶಿ, ಹಾಗೆ ಜಯಂತಿ ಏಕಾದಶಿ ಮತ್ತು ಪ್ರವರ್ತಿನಿ ಏಕಾದಶಿ, ಹಾಗೆ ಪರಿವರ್ತಿನಿ ಏಕಾದಶಿ ಅಂತ ಕೂಡ ಬಹಳಷ್ಟು ಹೆಸರುಗಳಿಂದ ಈ ಆಚರಣೆಯನ್ನು ಕೂಡ ಮಾಡಲಾಗುತ್ತೆ. ಇದರ ಜೊತೆಗೆ ಈ ಬಾರಿ ನಾವು ಏಕಾದಶಿಯನ್ನು ಆಚರಣೆಯನ್ನು ಮಾಡಿ ದ್ವಾದಶಿಗೆ ಪಾರಣೆಯನ್ನು ಮಾಡೋದು ಒಂದು ಏಕಾದಶಿಯ ಒಂದು ನಿಯಮ ಆಗಿದೆ. ಆದರೆ ಈ ಬಾರಿ ನಾವು ದ್ವಾದಶಿ ಎಂದು ಕೂಡ ಉಪವಾಸವನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಯಾಕೆ ಅಂತ ನೋಡಿದ್ರೆ ಈ ಬಾರಿ ದ್ವಾದಶಿಯಂದು ಶ್ರವಣ ನಕ್ಷತ್ರ ಸೇರಿರುತ್ತೆ. ಹಾಗಾಗಿ ಭಗವಾನ್ ಮಹಾವಿಷ್ಣುವು ಈ ಶ್ರವಣ ನಕ್ಷತ್ರವನ್ನು ಆಳುವಂತಹ ದೇವತೆಯಾಗಿದ್ದಾರೆ. ಹಾಗಾಗಿ ಶ್ರವಣ ನಕ್ಷತ್ರ ಏನಾದರೂ ಈ ದ್ವಾದಶಿ ಎಂದು ಬಂದರೆ ತಪ್ಪದೆ ನಾವು ದ್ವಾದಶಿ ಎಂದು ಕೂಡ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತೆ. ಹಾಗಾಗಿ ನಾವು ಈ ಬಾರಿ ತಪ್ಪದೆ ಹದಿನಾಲ್ಕನೇ ತಾರೀಕು ಏಕಾದಶಿಯ ಆಚರಣೆಯನ್ನು ಮಾಡಿ ಹದಿನೈದನೇ ತಾರೀಕು ದ್ವಾದಶಿಯಂದು ಶ್ರವಣ ನಕ್ಷತ್ರ ಇರುವಂತಹ ಕಾರಣವಾಗಿ ದ್ವಾದಶಿಯಂದು ಕೂಡ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಈ ಬಾರಿ ಇರುವಂತಹ ಪಾರ್ಶ್ವ ಏಕಾದಶಿಯ ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲು ನಾವು ಈ ಪಾರ್ಶ್ವ ಏಕಾದಶಿಯ ತಿಥಿ ಮತ್ತು ಸಮಯ ಏನಿದೆ, ಹಾಗೆ ಯಾವ ಒಂದು ಯೋಗದಲ್ಲಿ ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ, ಹಾಗೆ ಶ್ರವಣ ನಕ್ಷತ್ರದ ಒಂದು ಸಮಯ ಏನಿದೆ, ಎಲ್ಲದರ ಮಾಹಿತಿಯನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗೆ ದ್ವಾದಶಿಯಂದು ಉಪವಾಸವನ್ನು ಆಚರಣೆಯನ್ನು ಮಾಡಿ ಯಾವಾಗ ಪಾರಣೆಯನ್ನು ಮಾಡಿಕೊಳ್ಬೇಕು ಎಂಬುದರ ಮಾಹಿತಿಯನ್ನು ಕೂಡ ನಾವೀಗ ನೋಡೋಣ. ಏಕಾದಶಿ ತಿಥಿ ಆರಂಭ ಆಗೋದು ಸೆಪ್ಟೆಂಬರ್ ಹದಿಮೂರನೇ ತಾರೀಕು, ಅಂದರೆ ಶುಕ್ರವಾರ ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಆರಂಭ ಆಗುತ್ತೆ. ಹಾಗೆ ಮುಕ್ತಾಯ ಆಗೋದು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಎಂಟು ಗಂಟೆ ನಲವತ್ತೊಂದು ನಿಮಿಷ, ಅಂದರೆ ರಾತ್ರಿ ಎಂಟು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಏಕಾದಶಿ ಮುಕ್ತಾಯ ಆಗುತ್ತೆ. ನಾವು ಸೂರ್ಯೋದಯದ ಅನುಗುಣವಾಗಿ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಏಕಾದಶಿಯ ಉಪವಾಸದ ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಶುಕ್ಲ ಪಕ್ಷದ ದ್ವಾದಶಿ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ರಾತ್ರಿ ಎಂಟು ಗಂಟೆ ನಲವತ್ತೊಂದು ನಿಮಿಷದಿಂದ ಪ್ರಾರಂಭ ಆಗಿ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಸಂಜೆ ಆರು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ದ್ವಾದಶಿ ಇರುತ್ತೆ. ಹಾಗಾಗಿ ನಾವು ಶ್ರವಣ ನಕ್ಷತ್ರ ಮುಖ್ಯವಾಗಿ ನಮಗೆ ಬೇಕಾಗಿರೋದ್ರಿಂದ ನಾವು ದ್ವಾದಶಿ ಎಂದು ಉಪವಾಸವನ್ನು ಆಚರಣೆಯನ್ನು ಮಾಡೋದ್ರಿಂದ ಶ್ರವಣ ನಕ್ಷತ್ರ ನೋಡಿ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕೆ ರಾತ್ರಿ ಎಂಟು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭ ಆಗಿ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಸಂಜೆ ಆರು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಕೂಡ ಅಂದರೆ ದ್ವಾದಶಿ ತಿಥಿಯಲ್ಲಿ ಶ್ರವಣ ನಕ್ಷತ್ರ ಪ್ರಾಪ್ತಿಯಾಗಿರುತ್ತೆ. ಹಾಗಾಗಿ ತಪ್ಪದೆ ನಾವು ಶ್ರವಣ ನಕ್ಷತ್ರ ಬಂದಾಗ ಉಪವಾಸದ ಆಚರಣೆಯನ್ನು ಮಾಡಲೇಬೇಕು. ಹಾಗಾಗಿ ಬಹಳ ಒಂದು ಶ್ರೇಷ್ಠವಾದಂಥ ಫಲವನ್ನು ಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಶ್ರವಣ ನಕ್ಷತ್ರನೇ ಬಹಳ ವಿಶೇಷ. ಇದರ ಜೊತೆಗೆ ಸರ್ವಾರ್ಥ ಸಿದ್ಧಿ ಯೋಗನೂ ಕೂಡ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕೆ ಶನಿವಾರನೇ ರಾತ್ರಿ ಎಂಟು ಗಂಟೆ ಮೂವತ್ತೆರಡು ನಿಮಿಷ ಅಂದರೆ ಶ್ರವಣ ನಕ್ಷತ್ರದ ಜೊತೆಗೇ ಒಂದು ಸರ್ವಾರ್ಥ ಸಿದ್ಧಿ ಯೋಗವು ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಈ ಬಾರಿ ಬಂದಿರುವಂತಹ ಪಾರ್ಶ್ವ ಏಕಾದಶಿ ಬಹಳಷ್ಟು ವಿಶೇಷವಾಗಿದೆ. ಹಾಗಾಗಿ ನೀವು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಅಂದರೆ ಶನಿವಾರ ಏಕಾದಶಿಯ ಉಪವಾಸದ ಆಚರಣೆಯನ್ನು ಮಾಡಿಕೊಂಡು ದ್ವಾದಶಿ ಪಾರಣೆಯನ್ನು ಮಾಡಬೇಡಿ. ಸೆಪ್ಟೆಂಬರ್ ಹದಿನೈದನೇ ತಾರೀಕು ಕೂಡ ಅಂದರೆ ಶ್ರವಣ ನಕ್ಷತ್ರದ ಪ್ರಯುಕ್ತವಾಗಿ ದ್ವಾದಶಿಯಂದು ಕೂಡ ಉಪವಾಸವನ್ನು ಆಚರಣೆಯನ್ನು ಮಾಡಿಕೊಂಡು ಸೆಪ್ಟೆಂಬರ್ ಹದಿನಾರನೇ ತಾರೀಕು ಅಂದರೆ ಸೋಮವಾರ ತ್ರಯೋದಶಿ ದಿನ ನೀವು ಬೆಳಗ್ಗೆ ಆರೂವರೆ ಗಂಟೆಗೆ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಪಾರಣೆ ಹೇಗೆ ಅಂತ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ವಿಡಿಯೋನೂ ಕೂಡ ಲಿಂಕ್ ಹಾಕಿರ್ತೀನಿ, ವಿಡಿಯೋ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ನೋಡ್ಕೊಳ್ಬಹುದು. ಹಾಗಿದ್ರೆ ಪಾರ್ಶ್ವ ಏಕಾದಶಿಯ ಸಮಯ ಏನು, ಹಾಗೆ ಪಾರಣೆಯನ್ನು ಯಾವಾಗ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈಗ ಪಾರ್ಶ್ವ ಏಕಾದಶಿಯ ಮಹತ್ವವೇನು ಅಂತ ನೋಡೋಣ. ಈ ಪಾರ್ಶ್ವ ಏಕಾದಶಿಯು ಈ ಚಾತುರ್ಮಾಸದ ಸಮಯದಲ್ಲಿ ಬರೋದ್ರಿಂದ ಮಹಾವಿಷ್ಣುವು ಯೋಗ ನಿದ್ರೆಯಲ್ಲಿ ಇರೋದ್ರಿಂದ ಬಹಳ ಮಹತ್ವವನ್ನು ಹೊಂದಿರುವಂತಹ ಏಕಾದಶಿ ಅಂತ ಹೇಳಲಾಗುತ್ತೆ. ಪೌರಾಣಿಕ ಕಥೆಗಳ ಪ್ರಕಾರ ಮಹಾವಿಷ್ಣುವು ಕ್ಷೀರಸಾಗರದಲ್ಲಿ ಒಂದು ಯೋಗ ನಿದ್ರೆಯಲ್ಲಿ ಇರೋದ್ರಿಂದ ಮಹಾವಿಷ್ಣುವು ಈಗ ಅಂದರೆ ಈ ಏಕಾದಶಿಯೆಂದು ಪಾರ್ಶ್ವ ಏಕಾದಶಿ ಎಂದು ತನ್ನ ಎಡಭಾಗದಿಂದ ಬಲಭಾಗಕ್ಕೆ ತಿರುಗ್ತಾರಂತೆ. ಹಾಗಾಗಿ ಈ ಏಕಾದಶಿಗೆ ಪಾರ್ಶ್ವ ಏಕಾದಶಿ ಅಥವಾ ಪರಿವರ್ತನೆ ಏಕಾದಶಿ ಎನ್ನುವ ಒಂದು ಹೆಸರನ್ನು ಬಂದಿದೆ ಅಂತ ಹೇಳಲಾಗುತ್ತೆ. ಹಾಗೆ ಯಾರು ಪಾರ್ಶ್ವ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ ಅವರೆಲ್ಲರೂ ಕೂಡ ಯಾವುದೇ ಒಂದು ಪಾಪಗಳಿದ್ರೂ ಕೂಡ ಅದೆಲ್ಲವೂ ಅವರ ಒಂದು ಪಾಪಗಳು ಅಳಿಸಿ ಹಾಕುತ್ತೆ. ಹಾಗೆ ಬಲವಾದಂಥ ಒಂದು ಇಚ್ಛಾಶಕ್ತಿ, ಉತ್ತಮ ಆರೋಗ್ಯ, ಹಾಗೆ ಸಂಪತ್ತು, ಆಧ್ಯಾತ್ಮಿಕತೆಯಲ್ಲಿ ಒಂದು ಬೆಳವಣಿಗೆ, ಸಂತೋಷ ಎಲ್ಲದನ್ನು ಕೂಡ ಈ ಏಕಾದಶಿ ವ್ರತ ನೀಡುತ್ತೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಭಕ್ತನು ಗಳಿಸಿದಂತಹ ಪುಣ್ಯದಿಂದ ಮೋಕ್ಷಕ್ಕೂ ಕೂಡ ಇದು ಕಾರಣವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಮಹಾವಿಷ್ಣುವಿನ ಆಶೀರ್ವಾದವನ್ನು ಪಡೆಯುವಂತಹ ಅತ್ಯುತ್ತಮ ಮಾರ್ಗಗಳಲ್ಲಿ ಈ ಏಕಾದಶಿಯು ಒಂದಾಗಿದೆ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಹಾಗಾಗಿ ಇದೆಲ್ಲದರ ಒಂದು ಮಹತ್ವವನ್ನು ಹೊಂದಿರುವಂತಹ ಪಾರ್ಶ್ವ ಏಕಾದಶಿಯನ್ನು ನಾವು ಈ ಬಾರಿ ಆಚರಣೆಯನ್ನು ಮಾಡೋಣ. ಇನ್ನು ಈ ಪಾರ್ಶ್ವ ಏಕಾದಶಿಯ ಪ್ರಧಾನ ದೇವತೆ ಅಂದರೆ ಮಹಾವಿಷ್ಣುವಿನ ಯಾವ ಒಂದು ಅವತಾರವನ್ನು ನಾವು ಈ ಪಾರ್ಶ್ವ ಏಕಾದಶಿ ಎಂದು ಆಚರಣೆಯನ್ನು ಮಾಡಬೇಕು, ಆರಾಧನೆಯನ್ನು ಮಾಡಬೇಕು ಅಂತ ನೋಡಿದ್ರೆ ಮಹಾವಿಷ್ಣುವಿನ ಅವತಾರಗಳಲ್ಲಿ ಐದನೇ ಅವತಾರವಾದಂತಹ ವಾಮನ ರೂಪಿ ಅವತಾರವನ್ನು ನಾವು ಆಚರಣೆಯನ್ನು ಅಂದರೆ ಆರಾಧನೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ಈ ಬಾರಿ ಪಾರ್ಶ್ವ ಏಕಾದಶಿ ಎಂದು ತ್ರಿವಿಕ್ರಮ ರೂಪ ಹಾಗೆ ವಾಮನ ರೂಪವಾದಂತಹ ಮಹಾವಿಷ್ಣುವಿನ ಐದನೇ ಅವತಾರದ ಆರಾಧನೆಯನ್ನು ನಾವು ಮಾಡೋಣ. ಇನ್ನು ಉಪವಾಸದ ಒಂದು ಆಚರಣೆಯನ್ನು ಹೇಗೆ ಮಾಡಬೇಕು ಅಂತ ನೋಡಿದ್ರೆ ನನ್ನ ಏಕಾದಶಿ ಎಲ್ಲ ವಿಡಿಯೋದಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀನಿ, ಆದರೂ ಕೂಡ ಸರಳವಾಗಿ ತಿಳಿಸ್ಕೊಡ್ತೀನಿ. ಈ ಏಕಾದಶಿ ಆಚರಣೆ ಒಂದು ದಿನದಲ್ಲ, ಮೂರು ದಿನದ್ದು. ಯಾಕಂದರೆ ದಶಮಿಯ ರಾತ್ರಿ ನಾವು ಊಟವನ್ನು ಮಾಡೋ ಹಾಗೆ ಇಲ್ಲ, ಅಂದರೆ ಅನ್ನವನ್ನು ತಿನ್ನೋ ಹಾಗೆ ಇಲ್ಲ. ಹಾಗಾಗಿ ದಶಮಿಯ ರಾತ್ರಿ ನೀವು ಅನ್ನವನ್ನು ಬಿಟ್ಟು ತಿಂಡಿಯ ರೂಪದಲ್ಲಿ ಏನನ್ನಾದರೂ ತೆಗೆದುಕೊಳ್ಬೋದು. ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸ್ಕೊಳ್ಬೇಡಿ. ಹಾಗೆ ಏಕಾದಶಿ ದಿನ ಪೂರ್ತಿಯಾಗಿ ಒಂದು ಉಪವಾಸವನ್ನು ಇರಬೇಕಾಗಿ ಬರುತ್ತೆ. ಏಕಾದಶಿ ಎಂದು ಯಾವುದೇ ರೀತಿಯ ಒಂದು ಬೇಯಿಸಿದ ಹಾಗೆ ಒಗ್ಗರಣೆ ಹಾಕಿರುವಂತಹ ಹಾಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿರುವಂತಹ ಮತ್ತು ಮಸಾಲೆಯುಕ್ತ ಪದಾರ್ಥಗಳು ಹಾಗೆ ಧಾನ್ಯಗಳನ್ನು ಸೇವಿಸಬಾರ್ದು ಅಂತ ಹೇಳಲಾಗುತ್ತೆ. ಪೂರ್ತಿ ದಿನ ನಾವು ಉಪವಾಸದ ಒಂದು ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ನಂತರ ದ್ವಾದಶಿಯಂದು ಬೆಳಗ್ಗೆ ಪಾರಣೆಯನ್ನು ಮಾಡ್ಕೊಳ್ಬೇಕಾಗಿ ಬರುತ್ತೆ. ಆದರೆ ಈ ಬಾರಿ ಒಂದು ದ್ವಾದಶಿಯಂದು ಕೂಡ ನಾವು ಉಪವಾಸವನ್ನು ಆಚರಣೆಯನ್ನು ಮಾಡೋದ್ರಿಂದ ಯಾರಿಗೆ ಪೂರ್ತಿಯಾಗಿ ಒಂದು ಉಪವಾಸದ ಆಚರಣೆಯನ್ನು ಮಾಡೋಕ್ಕಾಗಲ್ಲ, ಯಾಕಂದರೆ ಏಕಾದಶಿಯಂದು ಕೂಡ ಉಪವಾಸವನ್ನು ಇರೋದ್ರಿಂದ ದ್ವಾದಶಿಯಂದು ನೀವು ಹಾಲು ಹಣ್ಣನ್ನು ತೆಗೆದುಕೊಂಡು ಬೇಯಿಸಿದ ಆಹಾರವನ್ನು ಬಿಟ್ಟು ನೀವು ಅಂದರೆ ಫಲಹಾರಗಳ ರೂಪದಲ್ಲಿ ನೀವು ತೆಗೆದುಕೊಂಡು ಮಾಡ್ಕೊಳ್ಬೋದು. ಅಥವಾ ಯಾರಿಗೆ ನಾವು ಅಂದರೆ ಅಶಕ್ತರಿರ್ತೀರ, ಯಾರಿಗೆ ನಾವು ಏಕಾದಶಿ ಉಪವಾಸವನ್ನು ಕೂಡ ಮಾಡೋಕ್ಕಾಗಲ್ಲ, ದ್ವಾದಶಿ ಎಂದು ಕೂಡ ನಾವು ಉಪವಾಸ ಇರೋಕ್ಕೆ ಆಗಲ್ಲ ಅಂತ ಅನ್ನೋರು ಸಂಕಲ್ಪವನ್ನು ಮಾಡುವಂತಹ ಸಮಯದಲ್ಲೇ ನೀವು ಈಗ ನಿರ್ಜಲ ಉಪವಾಸ ಅಂತಂದರೆ ನೀರನ್ನು ಕುಡಿದೇ ಒಂದು ಉಪವಾಸ ಇರೋದು. ಕೆಲವರು ಫಲಹಾರವನ್ನು ಸೇವನೆಯನ್ನು ಮಾಡಿಕೊಂಡು ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಕೆಲವರು ಯಾವುದೇ ಒಂದು ಅಂದರೆ ಬೇಯಿಸಿದ ಪದಾರ್ಥಗಳನ್ನು ತಿನ್ನದೆ ಬರೀ ಹಾಲು ಹಣ್ಣನ್ನು ತೆಗೆದುಕೊಂಡು ಉಪವಾಸವನ್ನು ಮಾಡ್ತಾರೆ. ಹಾಗಾಗಿ ನೀವು ಯಾವ ರೀತಿ ಉಪವಾಸವನ್ನು ಮಾಡಿ ಆಚರಣೆಯನ್ನು ಮಾಡ್ತೀವಿ ಅಂತ ಹೇಳ್ತೀರಾ ಆ ರೀತಿಯಲ್ಲೇ ಕೇಳಿಕೊಂಡು ಭಗವಂತನಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಾನು ಈಗ ನೀವು ಫಲಹಾರವನ್ನು ತೆಗೆದುಕೊಳ್ತೀರಾ ಅಂತಂದರೆ ನೀವು ಸಂಕಲ್ಪವನ್ನು ಮಾಡಿಕೊಂಡಾಗ ನಾನು ಅಶಕ್ತರಾಗಿರೋದ್ರಿಂದ, ಅಂದರೆ ನೀವು ದೇವರ ಹತ್ರ ಸಂಕಲ್ಪ ಮಾಡ್ಕೊಂಡಾಗ ಕೇಳ್ಕೊಳ್ಬೇಕು, ನಾನು ಅಶಕ್ತರಾಗಿರೋದ್ರಿಂದ ನನಗೆ ಇರೋಕ್ಕೆ ಅಂದರೆ ಉಪವಾಸವನ್ನು ಮಾಡೋಕ್ಕೆ ಆಗದೇ ಇರೋದ್ರಿಂದ ನಾನು ನನ್ನ ಯಥಾಶಕ್ತಿ ಅನುಸಾರವಾಗಿ ಫಲಹಾರಗಳನ್ನು ಸೇವನೆಯನ್ನು ಮಾಡಿಕೊಂಡು ನಿನಗೆ ಒಂದು ಸೇವೆಯನ್ನು ಸಲ್ಲಿಸ್ತೀನಿ ಅಂತ ಹೇಳಿ ಈ ರೀತಿ ಒಂದು ಏಕಾದಶಿಯ ಆಚರಣೆಯನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಮಾಡಬೇಕಾಗಿ ಬರುತ್ತೆ. ಯಾಕಂದರೆ ನೀವು ಸಂಕಲ್ಪವನ್ನು ಮಾಡಿಕೊಂಡಾಗ ನಾನು ಉಪವಾಸ ಇದ್ದು ಆಚರಣೆಯನ್ನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಆಹಾರಗಳನ್ನು ಮಧ್ಯದಲ್ಲಿ ತೆಗೆದುಕೊಳ್ಳೋದು ಸರಿ ಬರಲ್ಲ. ಹಾಗಾಗಿ ಸಂಕಲ್ಪದ ಸಮಯದಲ್ಲೇ ನೀವು ಈ ರೀತಿಯಾಗಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ನೀವು ಏಕಾದಶಿಯ ಒಂದು ಉಪವಾಸದ ಆಚರಣೆಯನ್ನು ಪ್ರಾರಂಭವನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಉಪವಾಸದ ಸಮಯದಲ್ಲಿ ನಾನು ಈಗಾಗಲೇ ಹೇಳಿರೋ ಹಾಗೆ ಪೂರ್ತಿಯಾಗಿ ನಿಮ್ಮ ಕೈಲಿ ಹೇಗೆ ಆಗುತ್ತೆ ಅಂದರೆ ನೀವು ಯಾವ ರೀತಿ ಒಂದು ಏಕಾದಶಿ ಉಪವಾಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಆ ರೀತಿ ಉಪವಾಸವನ್ನು ಮಾಡ್ಕೊಳ್ಳಿ. ಇನ್ನು ದ್ವಾದಶಿ ದಿನವೂ ಕೂಡ ಉಪವಾಸವನ್ನು ಇರಬೇಕಾಗಿ ಬರುತ್ತೆ. ಯಾರಿಗೆ ಆಗಲ್ಲ ಅವರು ಮೊದಲೇ ಸಂಕಲ್ಪದ ಸಮಯದಲ್ಲಿ ನಾನು ಹೇಳಿದ ರೀತಿಯಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನಂತರ ತ್ರಯೋದಶಿ ದಿನದಂದು ಬೆಳಗ್ಗೆ ಆರೂವರೆ ಗಂಟೆ ಸಮಯದಲ್ಲಿ ನೀವು ಅಥವಾ ಏಳು ಗಂಟೆ ಸಮಯದಲ್ಲೂ ಕೂಡ ಮಾಡ್ಕೊಳ್ಬಹುದು. ಅಡುಗೆ ನೈವೇದ್ಯವನ್ನೆಲ್ಲ ರೆಡಿ ಮಾಡಿಟ್ಕೊಂಡು, ಯಾಕಂದರೆ ಸ್ನಾನವನ್ನು ಮಾಡೇ ನೀವು ಭಗವಂತನಿಗೆ ಅಡುಗೆ ನೈವೇದ್ಯವನ್ನು ಮಾಡಬೇಕಾಗಿ ಬರುತ್ತೆ. ಅದಕ್ಕೂ ಮುಂಚೆ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಸ್ಟೌವನ್ನೆಲ್ಲ ಒರೆಸಿಟ್ಕೊಂಡು ನೀಟಾಗಿ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಇಟ್ಟು ಅಡುಗೆಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿ. ಅಡುಗೆ ಎಲ್ಲ ಮಾಡಿದ ನಂತರ ಯಥಾ ಪ್ರಕಾರವಾಗಿ ಧೂಪ ದೀಪ ಪೂಜೆ ಎಲ್ಲವನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಕೂಡ ಸಮರ್ಪಣೆಯನ್ನು ಮಾಡಿ ಮೂರು ಬಾರಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ, ಅಂದರೆ ಈ ಪಾರ್ಶ್ವ ಏಕಾದಶಿಯ ಒಂದು ಉಪವಾಸದ ಆಚರಣೆ ಜೊತೆಗೆ ಈ ದ್ವಾದಶಿಯಂದು ಶ್ರವಣ ನಕ್ಷತ್ರದ ಒಂದು ಉಪವಾಸದ ಆಚರಣೆಯನ್ನು ನಾನು ನಿನಗೆ ಸಮರ್ಪಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನೈವೇದ್ಯವನ್ನು ತೋರಿಸಿ ನೀವು ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಒಂದು ಸಮರ್ಪಣೆಯನ್ನು ಮಾಡಿ ನಂತರ ದಾನವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಏಕಾದಶಿ ಆಚರಣೆಯನ್ನು ಮಾಡಿ ದಾನವನ್ನು ಮಾಡಿದ್ರೆ ಬಹಳಷ್ಟು ಶ್ರೇಷ್ಠ ಫಲ ನಿಮಗೆ ಸಿಗುತ್ತೆ. ಹಾಗಾಗಿ ನಿಮ್ಮ ಯಥಾಶಕ್ತಿ ಏನೇ ದಾನವನ್ನಾದರೂ ಕೂಡ ನೀವು ಮಾಡ್ಕೊಳ್ಬಹುದು, ಅಥವಾ ಆಗಲಿಲ್ಲ ಅಂದರೂ ಕೂಡ ಕನಿಷ್ಠ ಪ್ರಾಣಿಗಳಿಗೆ ಆಹಾರವನ್ನು ನೀಡೋಕ್ಕಾದರೂ ನೀವು ರೆಡಿ ಮಾಡಿ ಇಟ್ಕೊಳ್ಬೇಕು. ಅಂದರೆ ನೀವು ಆ ಸಮಯದಲ್ಲಿ ಆಗಲಿಲ್ಲ ಅಂದರೆ ನೀವು ಈ ದಾನವನ್ನು ನಾನು ಕೊಡ್ತಿದ್ದೀನಿ ಅಂತ ಹೇಳಿ ಭಗವಂತನಿಗೆ ತೋರಿಸಿ ಆ ದಾನವನ್ನು ಎತ್ತಿಟ್ಟು ನಂತರ ನೀವು ಪಾರಣೆ ಸಮಯ ನಾನು ಏನು ಹೇಳಿದ್ದೀನಿ ಅಂದರೆ ಈಗ ಆರೂವರೆಯಿಂದ ಏಳು ಗಂಟೆವರೆಗೂ ಕೂಡ ಪಾರಣೆ ಸಮಯ ಇರೋದ್ರಿಂದ ನೀವು ಅದೇ ಸಮಯದಲ್ಲೇ ಅಂದರೆ ಮೊದಲು ಪೂಜೆಯನ್ನೆಲ್ಲ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ಆರೂವರೆಯಿಂದ ಏಳು ಗಂಟೆಯೊಳಗೆ ನೀವು ಕೂಡ ದೇವರಿಗೆ ನೈವೇದ್ಯವನ್ನು ತೋರಿಸಿ ನೀವು ಕೂಡ ಅದೇ ಸಮಯದಲ್ಲಿ ಆ ಪ್ರಸಾದವನ್ನು ಅಥವಾ ನೀವು ಏನು ಅಡುಗೆಯನ್ನು ಮಾಡಿಟ್ಕೊಂಡಿರ್ತೀರ ಅನ್ನದ ಪ್ರಸಾದವನ್ನು ತಿಂದು ಪಾರಣೆಯನ್ನು ಅಂದರೆ ಉಪವಾಸದ ಒಂದು ಪಾರಣೆಯನ್ನು ಮಾಡ್ಕೊಳ್ಬೇಕಾಗಿ ಬರುತ್ತೆ. ಇದಿಷ್ಟು ಕೂಡ ಉಪವಾಸದ ಆಚರಣೆ ಬಗ್ಗೆ ತಿಳಿಸಿರುವಂಥ ಮಾಹಿತಿಯಾಗಿದೆ.
ಈಗ ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು, ಹಾಗೆ ಯಾವ ರೀತಿ ಒಂದು ಪೂಜೆಯನ್ನು ಮಾಡಿಕೊಳ್ಬೇಕು, ಜೊತೆಗೆ ತಪ್ಪದೆ ಕೇಳಬೇಕಾದಂಥ ವ್ರತಕಥೆ ಏನು ಎಂಬುದರ ಮಾಹಿತಿಯನ್ನು ನೋಡೋಣ. ಇನ್ನು ಏಕಾದಶಿಯ ಪೂಜಾ ವಿಧಾನ ಹೇಗೆ ಅಂದರೆ, ನೀವು ಯಥಾಶಕ್ತಿ ಅನುಸಾರವಾಗಿ ನಾನೀಗಾಗಲೇ ಹೇಳಿರೋ ರೀತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡೇ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕಾಗ್ಬರುತ್ತೆ. ಲಕ್ಷ್ಮೀನಾರಾಯಣರನ್ನ ಆರಾಧನೆಯನ್ನು ಒಟ್ಟಿಗೆ ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗೆ ಯಾವಾಗಲೂ ಹೇಳೋ ಹಾಗೆ ನಿಮ್ಮ ಮನೆಯಲ್ಲಿ ಮಹಾವಿಷ್ಣುವಿನ ಯಾವುದೇ ಅವತಾರದ ರಾಮ ಆಗಿರ್ಬೋದು, ಶ್ರೀಕೃಷ್ಣ ಆಗಿರ್ಬೋದು, ವೆಂಕಟೇಶ್ವರ ಸ್ವಾಮಿ ಆಗಿರ್ಬೋದು ಅಥವಾ ಲಕ್ಷ್ಮೀ ನಾರಸಿಂಹ ಸ್ವಾಮಿ ಆಗಿರ್ಬೋದು, ಯಾವುದೇ ವಿಷ್ಣುವಿನ ಅವತಾರವನ್ನು ಪೂಜೆಯನ್ನು ಮಾಡ್ಕೊಳ್ಬಹುದು. ಮೊದಲು ಲಕ್ಷ್ಮೀನಾರಾಯಣರನ್ನ ಆವಾಹನೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ಸಣ್ಣದಾಗಿ ಒಂದು ಶ್ರೀಕಾರವನ್ನು ಬರೆದು ಶಂಖ, ಚಕ್ರ ಹಾಗೆ ಪದ್ಮದ ಒಂದು ರಂಗೋಲಿಯನ್ನು ಬರೆದು ನಿಮಗೆ ಸಾಧ್ಯ ಆದರೆ ದಶಾವತಾರದ ರೂಪವಾಗಿ ಹತ್ತು ಚಕ್ರ ಹತ್ತು ಶಂಖವನ್ನು ಕೂಡ ಬರಿಬಹುದು. ನಿಮಗೆ ದೇವರ ಮನೆಯಲ್ಲಿ ಜಾಗ ಇಲ್ಲ ಅಂದರೂ ಕೂಡ ಸರಳವಾಗಿ ಬರೀ ಶಂಖ, ಚಕ್ರ, ಪದ್ಮವನ್ನು ಬರೆದು ಶ್ರೀಕಾರವನ್ನು ತಪ್ಪದೇ ಬರೀರಿ. ಇದಿಷ್ಟನ್ನು ಬರೆದು ಅಲ್ಲಿ ಆ ಫೋಟೋವನ್ನು ಇಟ್ಟು ಫೋಟೋಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಅಥವಾ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಗೆಜ್ಜೆ ವಸ್ತ್ರವನ್ನು ಏರಿಸಿ ಶ್ರೀಗಂಧವನ್ನು ಇಟ್ಟು ನಂತರ ಅರಿಶಿನವನ್ನು ಇಟ್ಟು ಕುಂಕುಮವನ್ನು ಇಟ್ಟು ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಿ ತುಳಸಿಯನ್ನು ಕೂಡ ಏರಿಸಿ ಜೊತೆಗೆ ಹೂವನ್ನು ಹಳದಿ ಹೂ ಸಿಕ್ಕಿದ್ರೆ ಹಳದಿ ಹೂವನ್ನು ಏರಿಸಿ, ಪಾರಿಜಾತ ಹೂ ಸಿಕ್ಕಿದ್ರೆ ಪಾರಿಜಾತವನ್ನು ಕೂಡ ನೀವು ಭಗವಂತನಿಗೆ ಏರಿಸ್ಕೊಳ್ಬಹುದು. ನಂತರ ಮಹಾವಿಷ್ಣುವಿನ ಯಾವುದೇ ಶ್ಲೋಕವನ್ನಾದರೂ ನೀವು ಹೇಳ್ಕೊಳ್ಬಹುದು. ಸಾಧ್ಯ ಆದರೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ ಅಥವಾ ಭಗವಂತನ ಸರಳವಾಗಿ ಒಂದು ಬೀಜ ಮಂತ್ರಗಳನ್ನು ಕೂಡ ಪಠಣೆಯನ್ನು ಮಾಡ್ಕೊಳ್ಬಹುದು. ನಾನು ಈಗಾಗಲೇ ನನ್ನ ಎಲ್ಲ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಈ ರೀತಿಯಲ್ಲೂ ಕೂಡ ನೀವು ಭಗವಂತನ ನಾಮಸ್ಮರಣೆಯನ್ನು ಮಾಡ್ಕೊಳ್ಬಹುದು. ಅಥವಾ ಶ್ರೀಕೃಷ್ಣನ ಮಹಾಮಂತ್ರವಾದಂತಹ ಹರೇ ಕೃಷ್ಣ ಮಹಾಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬಹುದಾಗಿದೆ. ನಂತರ ನೀವು ಈಗ ಮುಖ್ಯವಾಗಿ ಹೇಳುವಂತಹ ಮಂತ್ರ ಅಂದರೆ ವಾಮನ ಮಂತ್ರ. ಯಾಕಂದರೆ ವಾಮನ ರೂಪಿಯ ಅವತಾರವನ್ನು ಈ ಪಾರ್ಶ್ವ ಏಕಾದಶಿ ಎಂದು ಆಚರಣೆಯನ್ನು ಮಾಡೋದ್ರಿಂದ ನಾವು ವಾಮನ ಮಂತ್ರವನ್ನು ಹೇಳಬೇಕಾಗತ್ತೆ. ಹಾಗಾಗಿ ಸರಳವಾಗಿ ತಿಳಿಸ್ಕೊಡ್ತೀನಿ. ಈ ವಾಮನ ಮಂತ್ರವನ್ನು ನೀವು ಕನಿಷ್ಠ ಮೂರು ಬಾರಿ ಹೇಳ್ಕೊಂಡ್ರು ಸಾಕು. ವಾಮನ ಸ್ತೋತ್ರ. ದೇವೇಶ್ವರಾಯ ದೇವಾಯ ದೇವಸಂಭೂತಿಕಾರಿಣೆ ಪ್ರಭವೇ ಸರ್ವವೇದಾನಾಂ ವಾಮನಾಯ ನಮೋ ನಮಃ. ನಮಸ್ತೆ ಪದ್ಮನಾಭಾಯ ನಮಸ್ತೆ ಜಲಶಾಯಿನೆ ಪ್ರಣಮಾಮಿ ಸದಾ ಭಕ್ತ್ಯ ಬಾಲವಾಮನ ರೂಪಿಣೆ. ನಮಃ ಶಾಂಗಧನುರ್ಬಾಣಪಾಣಯೇ ವಾಮನಾಯ ಚ ಯಜ್ಞಭುಕ್ಫಲಧಾತ್ರೇ ಚ ವಾಮನಾಯ ನಮೋ ನಮಃ. ಈ ಮಂತ್ರವನ್ನು ಮೂರು ಬಾರಿ ಹೇಳಿದ್ರೆ ಸಾಕು. ಬಹಳ ಒಂದು ಅತ್ಯುತ್ತಮವಾದಂಥ ಒಂದು ಮಂತ್ರ ವಾಮನ ಮಂತ್ರ ಆಗಿದೆ, ವಾಮನ ಸ್ತೋತ್ರ ಆಗಿದೆ. ಹಾಗಾಗಿ ತಪ್ಪದೇ ನೀವು ಈ ವಾಮನ ಸ್ತೋತ್ರವನ್ನು ಹೇಳಿ ನಂತರ ಧೂಪ ದೀಪವನ್ನು ದೇವರಿಗೆ ತೋರಿಸಿ ಹಾಲು ಹಣ್ಣನ್ನು ನೈವೇದ್ಯವನ್ನು ನೀವು ಮಾಡಿಕೊಳ್ಬಹುದು. ನಂತರ ದೇವರಿಗೆ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಿ ಪೂಜೆಯಲ್ಲಿ ಯಾವುದೇ ಒಂದು ಲೋಪದೋಷಗಳಿದ್ರೆ ದಯವಿಟ್ಟು ಕ್ಷಮೆ ಮಾಡು ಅಂತ ಹೇಳಿ ಮಹಾವಿಷ್ಣು ಲಕ್ಷ್ಮೀ ಸಮೇತ ನಾರಾಯಣನಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ತುಳಸಿ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಏಕಾದಶಿಯ ಸಂಪೂರ್ಣ ಫಲಪ್ರಾಪ್ತಿಗೆ ನಾವು ಇದಿಷ್ಟೆಲ್ಲ ಮಾಡಿ ಉಪವಾಸದ ಒಂದು ಆಚರಣೆಯೆಲ್ಲ ಮಾಡಿರ್ತೀವಿ. ಹಾಗಾಗಿ ತಪ್ಪದೆ ನಾವು ಅವತ್ತು ಪಾರ್ಶ್ವ ಏಕಾದಶಿಯ ವ್ರತಕಥೆಯನ್ನು ಕೇಳಬೇಕಾಗುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಪಾರ್ಶ್ವ ಏಕಾದಶಿ ಅಥವಾ ಪರಿವರ್ತನೆ ಏಕಾದಶಿಯ ವ್ರತಕಥೆಯನ್ನು ತಿಳಿಸ್ಕೊಡ್ತೀನಿ. ಕಾರಣ ಏನಂದರೆ ಈ ವಿಡಿಯೋ ಈಗಾಗಲೇ ತುಂಬ ಲೆಂತಿ ಆಗಿರೋದ್ರಿಂದ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಈ ಏಕಾದಶಿಯ ವ್ರತಕಥೆಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.